ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡ್ಗೆ ಮನೆಗೆ. ಇವತ್ತೇನ್ ಸ್ಪೆಷಲ್ ಮಾಡೇವಂದ್ರ ಅವಲಕ್ಕಿ ರೀ. ಏನ್ ಸಾದಾ ಅವಲಕ್ಕಿ ಮಾಡ್ರೇನ್ರಿ? ಸಾದಾ ಅವಲಕ್ಕಿ ಅಲ್ಲ, ಮಾವಿನಕಾಯಿ ಅವಲಕ್ಕಿ ನೋಡ್ರಿ. ಹೆಂಗ್ ಮಾಡುದು ಅಂತೇಳಿ ತಿಳಿಸ್ಕೊಡ್ತೀನಿ ಬರ್ರಿ. ಈಗ ನಾ ಅಡ್ಗೆ ಮನೆಗೆ ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಪಟ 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 ಅಂತಂತೆ. ಹಿಂಗ ಹೊಸ ಹೊಸ ರೆಸಿಪಿನ ತಗೊಂಬರ್ತೇನೆ ನೋಡ್ರಿ ನಿಮ್ ಸಂಬಂಧ. ನೋಡ್ರಿ, ಇಲ್ಲೇ ಮಾವಿನಕಾಯಿ ಮಾವಿನಕಾಯಿ ಚಲೋತ್ನಂಗ ಫಸ್ಟಿಗೆ ತುರ್ದ್ ಇಟ್ಕೊಂಡೆ ರೀ. ಚಲೋತ್ನಂಗ ಒಂದ್ ಸಣ್ಣಂಗ್ ತುರ್ದ್ ಇಟ್ಕೋಬೇಕ್ರಿ, ಹೆಚ್ಚಿ ಹಾಕಾಕ್ ಹೋಗ್ಬಾರ್ದ, ಅಂದ್ರ ಟೇಸ್ಟ್ ಚಲೋ ಬರಂಗಿಲ್ಲ. ತುರ್ದ್ ಇಟ್ಕೊಂಡ್ರೆ ಟೇಸ್ಟ್ ಭಾಳ ಬರ್ತೈತ್ರಿ. ಆಮ್ಯಾಗ ಒಂದ್ ಸ್ವಲ್ಪ ಶೇಂಗಾ ಕಾಳು ತಗೊಂಡೇನ್ರಿ. ಆಮ್ಯಾಗ ಇಲ್ಲಿ ಸಣ್ಣಂಗ್ ಹೆಚ್ಚಿ ಇಟ್ಟಿರುವಂತಹ ಮೆಣಸಿನ್ಕಾಯಿ, ಮತ್ತ ಆಮ್ಯಾಗ ಕೊತ್ತಂಬರಿ, ಮತ್ತ ಆಮ್ಯಾಗ ಇಲ್ಲಿ ಸಣ್ಣಂಗ್ ಹೆಚ್ಚಿಟ್ಟೆ ನೋಡ್ರಿ ಈರುಳ್ಳಿ. ಈಗ ಒಂದ್ ಪಾತ್ರೆ ಒಳಗ ಒಂದ್ ಮೂರಿಂದ ನಾಲ್ಕು ಸ್ಪೂನ್ ರೀ ಅಡ್ಗಿ ಎಣ್ಣಿನ ಹಾಕೊಳ್ಳೋಣಂತ. ಹಾಕೊಂಡಾದ್ಮ್ಯಾಗ ಅದಕ್ಕ ಸಾಸ್ವಿ ಜೀರಿಗಿನೂ ಹಾಕೊಳ್ಳೋಣಂತ್ರಿ. ಈಗ ಚಟಾಪಟ ಚಟಾಪಟ ಅನ್ನಕತ್ಗುಳೆ ನೀವು ನಿಮ್ ಮನ್ಯಾಗ ಒಂದ್ಸಲ ಟ್ರೈ ಮಾಡ್ರಿ, ಚಲೋ ಆಗ್ತೈತಿ. ಆಮ್ಯಾಗ ಟೇಸ್ಟು ಭಾಳ ಚಲೋ ಬರ್ತೈತಿ ಅಂತ ಹೇಳ್ಕೊಂತ ನೋಡ್ರಿ. ಈಗ ಚಟಾಪಟ ಅನ್ನಕತ್ತು. ಈಗ ಇದಕ್ಕೆ ಈರುಳ್ಳಿನ ಹಾಕೊಳ್ಳೋಣಂತ್ರಿ. ಹಾಕೊಂಡು ಒಂದ್ ಸ್ವಲ್ಪ ಹೌದಲ್ಲ ಅಷ್ಟ ಫ್ರೈ ಮಾಡ್ಕೊಳ್ಳೋಣಂತ. ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಸಣ್ಣಂಗ್ ಹೆಚ್ಚಿಟ್ಟಿರುವಂತ ಮೆಣಸಿನ್ಕಾಯಿನೂ ಸತಕ್ಕೆ ಇದಕ್ಕ ಆಡ್ ಮಾಡ್ಕೊಳ್ಳೋಣಂತ್ರಿ. ನೋಡ್ರಿ, ಈಗ ಆಡ್ ಮಾಡ್ಕೊಂಡು ಈಗ ಒಂದ್ ಸ್ವಲ್ಪ ಫ್ರೈ ಮಾಡೋಣಂತ್ರಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, ನೀವು ನೀವು ಕಮೆಂಟ್ ಹಾಕ್ರಿ ಮತ್ ಹೆಂಗಾಗೈತೆ ಅಂತ ಹೇಳಿ. ಆಮ್ಯಾಗ ಶೇಂಗಾ ಕಾಳುನು ಆಡ್ ಮಾಡ್ಕೊಂತ್ರಿ. ಮಾಡ್ಕೊಂಡು ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಂತ್ರಿ. ಹಂಗ ನನ್ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಪಟ ಪಟ ಅಂತ ಹೇಳಿ. ತುರ್ದಿಟ್ಟಿರೋ ಅಂತ ಮಾವಿನಕಾಯಿ ಆಡ್ ಮಾಡ್ಕೊಂಡೆ ನೋಡ್ರಿ. ಈಗ ಇದನ್ನ ಚಲೋತ್ ನಂಗ ಈಗ ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಹಸಿ ಸ್ವಲ್ಪ ಹಸಿ ವಾಸನೆ ಹೋಗೋತನ, ಬಾಳ ಹಸಿ ವಾಸನೆ ಹೋಗ್ಬಾರ್ದ್ರಿ. ಹೌದಲ್ಲ ಅನ್ನೋ ಅಷ್ಟು ಹಸಿ ವಾಸನೆ ಒಂದ್ ಸ್ವಲ್ಪ ಹೋಗೋತನ ಫ್ರೈ ಮಾಡ್ಕೋರಿ ಚಲೋತ್ನಂಗ. ಆಮ್ಯಾಗ ಇದಕ್ಕ ಮೇಲೆ ಅರ್ಶಿನದ ಪುಡಿನ ಆಡ್ ಮಾಡ್ಕೋರಿ. ಮಾಡ್ಕೊಂಡು ಇದನ್ನ ಚಲೋತ್ನಂಗ ಫ್ರೈ ಮಾಡ್ಕೋರಿ. ಮತ್ ಬಡ ಬಡ ನನ್ನ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಈಗ ಇದಕ್ಕೊಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದ್ ಸ್ವಲ್ಪ ಸಕ್ಕರೆ, ಅಥವಾ ನಾ ಸಕ್ಕರೆ ಹಾಕೊಂಡೇನ್ರಿ, ನೀವು ಬೇಕಂದ್ ಬೆಲ್ಲನಾದ್ರೂ ಹಾಕೋಬಹುದು. ಆಮ್ಯಾಗ ಅವಲಕ್ಕಿ ಇಲ್ಲೇ ನೆನೆಸಿ ತೊಳೆದಿಟ್ಟಿದ್ದೆ ರೀ ನಾನು. ಆಮ್ಯಾಗ ಈಗ ಅವನ್ನ ಅದಕ್ಕ ಆಡ್ ಮಾಡ್ಕೊಳತೇನ್ ನೋಡ್ರಿ. ಆಮ್ಯಾಗ ಇದಕ್ಕ ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಗೆ ಎಷ್ಟ್ ಬೇಕು ನೋಡ್ರಿ ಉಪ್ಪು ಅಷ್ಟ್ ಹಾಕೊಂಡ್ ಇದನ್ನ ಚಲೋ ಹೊತ್ನಂಗ ಈಗ ಮಿಕ್ಸ್ ಮಾಡ್ಕೊಳ್ಳೋಣಂತ. ಈಗ ನೋಡ್ರಿ, ಈಗ ಅವಲಕ್ಕಿ ರೆಡಿ ಆದ್ವು. ಇದ್ರ ಮೇಲೆ ಒಂದ್ ಸ್ವಲ್ಪ ಕೊತ್ತಂಬರಿನ ಆಡ್ ಮಾಡ್ಕೊಳತೇನಿ. ಮಾಡ್ಕೊಂಡಾದ್ಮ್ಯಾಗ ಪ್ಲೀಸ್ ರೀ, ಬೆಲ್ ಐಕನ್ ಮ್ಯಾಗ ಯಾರು ಹೊಸ್ದಾಗ್ ವಿಡಿಯೋ ನೋಡಾತಿರ್ ನೋಡ್ರಿ, ಅವ್ರ ಕ್ಲಿಕ್ ಮಾಡ್ರಿ. ಒಂದ್ಸಲ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗ ನಂದ ಅಡ್ಗಿ ನೋಟಿಫಿಕೇಶನ್ ರೆಗ್ಯುಲರ್ ಆಗಿ ಬರ್ತೈತ್ರಿ. ಕಾಯಿನ ತುರ್ದು ಇಟ್ಕೊಂಡಿದ್ದೆ ರೀ, ಅದನ್ನ ಒಂದ್ ಸ್ವಲ್ಪ ಈ ಸೈ ಒಂದ್ ಸೈಡ್ ಹಾಕೊಂಡೆ ರೀ. ಆಮೇಲೆ ಆಮೇಲೆ ಈ ಸೈಡ್ ಮಾವಿನಕಾಯಿ ತುರ್ದು ಇಟ್ಕೊಂಡಿದ್ನಲ್ರಿ, ಅದನ್ನ ಒಂದ್ ಸ್ವಲ್ಪ ಮೇಲ್ ಹಾಕೊಂಡೇನಿ. ಈಗ ಒಂದ್ ಸ್ವಲ್ಪ ಟೇಸ್ಟ್ ಮಾಡೋಣ ಬರ್ರಿ. ಒಂದ್ ಸ್ಪೂನ್ ಹ್ಮ್ ನೋಡ್ರಿ, ಭಾಳ ಸೂಪರ್ ಆಗ್ಯಾವ. ನೀವು ನಿಮ್ ಮನ್ಯಾಗ ಮಾಡ್ಕೊರಿ.